ಸುಳ್ಳು ಅಪಪ್ರಚಾರ ಮಾಡಿದಂಥ ಪ್ರಕರಣಕ್ಕೆ ಮುಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟು ಭ್ರಷ್ಟಾಚಾರ ಇದೆ ಅನ್ನುವಂಥ ಸುಳ್ಳು ಪ್ರಚಾರ ಮಾಡಿದ್ದಕ್ಕಾಗಿ ಈಗಾಗಲೇ ಕಮಿಷನ್ ಮಾಡಿ ಆ ಕಮಿಷನ್ನು ಆ ಕಮಿಷನ್ನಲ್ಲೇನಿದೆ ಅನ್ನೋದನ್ನು ಬಹಿರಂಗಪಡಿಸ್ಬೇಕು ಒಂದ್ಸತಿ ಕ್ಯಾಬಿನೆಟ್ ಬಂದ ಮನೆ ಸಾರ್ವಜನಿಕ ಗೊತ್ತಾಗುವಂಥದ್ದು ಒಂದು ಸರ್ಕಾರದ ಒಂದು ಜವಾಬ್ದಾರಿ ಯಾವುದೇ ವಿಚಾರವನ್ನ ಕದ್ದು ಮುಚ್ಚಿ ಯಾಕೆ ಮಾಡ್ತಾರೆ ಜಾತಿ ಸೆನ್ಸಸ್ ಅಥವಾ ದಾಸಿನ ಒಂದು ತನಿಖಾ ತನಿಖಾ ಈಗ ಅದಕ್ಕೆ ಎಸ್ ಐ ಟಿ ಮಾಡ್ತಾರೆ ತಕರಾರಿಲ್ಲ ಒಂದು ತಕರಾರಿಲ್ಲ ಆದರೆ ಈ ಸರ್ಕಾರಕ್ಕೆ ಏನಾದರೂ ನೈತಿಕತೆ ಇದ್ದರೆ ಈಗ ಅವ್ರ ಮೇಲೆ ಆರೋಪ ಬಂದಿದೆ ಸಿಕ್ಸ್ಟಿ ಪರ್ಸೆಂಟ್ ಈ ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಸೇರಿಸಿ ಎಸ್ ಐ ಟಿ ಮಾಡಿ ಎರಡು ವರ್ಷದಲ್ಲಿ ಏನೆಲ್ಲ ಅವಾಂತರಗಳಾಗಿದೆ ಎಷ್ಟೊಂದು ಭ್ರಷ್ಟಾಚಾರ ಪ್ರಕರಣಗಳು ಸಿಕ್ಕಾಕ್ಕೊಂಡಿದ್ದಾರೆ ಎಷ್ಟೊಂದು ಭ್ರಷ್ಟಾಚಾರದ ಕಂಪ್ಲೇಂಟ್ ಲೋಕಾಯುಕ್ತ ಮುಂದಿದೆ ಅವರ ಆರ್ಥಿಕ ಅಡ್ವೈಸರಿ ಭ್ರಷ್ಟಾಚಾರ ನಂಬರ್ ಒನ್ ಅಂತ ಹೇಳಿದ್ದಾರೆ ಅಷ್ಟೇ ಅಲ್ಲ ಬಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಭ್ರಷ್ಟಾಚಾರ ನಡೀತದೆ ಇದಕ್ಕಿಂತ ಜಾಸ್ತಿ ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಕೂಡ ಅವರು ಕೂಡ ಭ್ರಷ್ಟಾಚಾರ ಆಗಿದೆ ಅಂತ ಮೂರನೇದಾಗಿ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಕೂಡ ಮೀಟರ್ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಎಲ್ಲ ರಂಗದಲ್ಲೂ ಭ್ರಷ್ಟಾಚಾರ ಆಗಿದೆ ಅಂತ ಆ ಅಸೋಸಿಯೇಷನ್ ಹೇಳಿದ ಮೇಲೇನೂ ಕೂಡ ಇವರು ಕಣ್ಮುಚ್ಕೊಂಡು ಕೂತಿದ್ದಾರೆ ಅಂದರೆ ತಮ್ಮ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ನೋಡಿದ್ರೆ ತಪ್ಪಲ್ಲ ಆದ್ರಿಂದ ಎಸ್ ಐ ಟಿ ಮಾಡುವಾಗ ಈ ಎರಡು ವರ್ಷದಲ್ಲಿ ನಡೆದಿರುವಂತಹ ಹಲವಾರು ಪ್ರಕರಣಗಳನ್ನು ಸಮೇತವಾಗಿ ತನಿಖೆ ಹಾಕಬೇಕು ಸತ್ಯವರ್ಗ ತನಿಖದ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಇಲ್ಲ ಅಂತ ಹೇಳಿದ್ದಾರೆ ಇಷ್ಟಾದರೂ ಕೂಡ ಈ ಪ್ರಚಾರ ರಾಜಕೀಯ ದ್ವೇಷದಿಂದ ಆ ಸಂದರ್ಭದಲ್ಲಿ ಮಾಡಿರೋ

ನಮ್ಮ ಪ್ರಕರಣ ಆವತ್ತೇ ಕೊಟ್ಟಿಲ್ಲ ಎಷ್ಟು ಆಧಾರ ಮೇಲೆ ಕೇರ್ ಮಾಡಿಲ್ಲ ಅಂತ ಅದರಲ್ಲೂ ನಮಗೆ ಕೂಡಿದೆ ನಾನು ಭಾಳ ಅದರಲ್ಲಿ ತೊರತೆ ಈ ವ್ಯವಸ್ಥೆ ಅದಕ್ಕೆ ಎಷ್ಟು ಮಟ್ಟಿಗೆ ಅಂದರೆ ಕೆಲಸ ಮಾಡ್ತಾ ಇದ್ದಾರೆ ಸಾಕ್ಷಿ ಜನಗಣತಿ ಜನಗಣತಿಯ ರಾಜಕಾರಣವನ್ನು ಸರ್ಕಾರ ಮುಗ ಮೊದಲೇದಾಗಿ ಜನಗಣತಿ ಮಾಡಬೇಕನ್ನುವಂಥ ಉದ್ದೇಶ ಇದೆ ಅದೇ ಜನಗಣತಿ ಆದೇಶವನ್ನು ಮಾಡಿ ಜನರಿಗೆ ತಿಳಿಸಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಯಾವ ಜಾತಿ ಏನು ಉಪಜಾತಿ ಉಪಜಾತಿ ಇದೆಯೋ ಜನಗಣತಿದಲ್ಲಿ ಬೇರೆ ಜಾತಿ ನಡೆದಂಥ ಉಪಜಾತಿ ನಡೆದಂತೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನು ಯಾವ ಹೇಳಿ ನಾವು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸೋಷಿಯೋ ಎಕನಾಮಿಕ್ ಸರ್ವೆ ಅಂತ ಹೇಳಿ ಅದು ಎಲ್ಲ ಕಡೆ ಸರಿಯಾಗಿಲ್ಲ ಎಲ್ಲರ ಮನೆಗೆ ಹೋಗಿದ್ದಾರೆ ಅವೈಜ್ಞಾನಿಕವಾಗಿದೆ ಅಂತ ಕಂಪ್ಲೇಂಟ್ ಹಲವಾರು ಸಂಘ ಸಂಸ್ಥೆಗಳು ಕಂಪ್ಲೇಂಟ್ ಮಾಡಿದ್ದಾರೆ ಇದರ ಮಧ್ಯೆ ಅಧ್ಯಕ್ಷರು ಕೊಟ್ಟಿರುವಂಥ ವರದಿಗೆ ಸೆಕ್ರೆಟರಿ ಸೈನ್ ಆಗ್ತಿಲ್ಲ ಬೆಂಬರ್ಗಳು ಸೈನ್ ಆಗ್ತಿಲ್ಲ ಅವೈಜ್ಞಾನಿಕ ಅಪೂರ್ಣವಾಗಿರುವಂಥ ಒಂದು ವರದಿಗೆ ಡಾಟಾ ಕಲೆಕ್ಟ್ ಮಾಡಿದವರು ಒಬ್ಬರು ಅವ್ರು ಕನ್ಕ್ಲೂಷನ್ ಮಾಡಿದವರು ಇನ್ನೊಬ್ಬರು ಮತ್ತೊಬ್ಬ ಅಧ್ಯಕ್ಷ ಅವ್ರಿಗೇನೂ ಸಂಬಂಧನೇ ಇಲ್ಲ ಡಾಟಾ ಕಲೆಕ್ಷನ್ ಮಾಡಿರೋಂಥರು ಕನ್ಕ್ಲೂಷನ್ ಮಾಡ್ತಾರೆ ಕೇಂದ್ರ ಹಚ್ಚಿರುವಂಥ ಈ ಬರ್ತದೆ ಅದೇನೇ ಇರಲಿ ಬಹಿರಂಗ ಆಗ್ಬಿಟ್ಟಲ್ಲ ಯಾಕೆ ಬಹಿರಂಗ ಮಾಡ್ತಾರೆ ಹಿಂದುಳ ಮಾರ್ಗದವರು ಬಡವರ ಬಗ್ಗೆ ಕೆಳಚರ ಇದ್ದರೆ ಖರ್ಚು ಮಾಡಿ ಬಹಿರಂಗ ಮಾಡಿ ಅದೇ ಕಾರ್ಯಕ್ರಮ ಮಾಡ್ತಿರೋದ್ರೆ ಮಾಡಿ ಏನು ಮಾಡುತ್ತೆ ಎಲ್ಲಿದೆ ಖಚಿತವಾದಂಥ నీత ఇక ఇవతూ సమాజిక దొడ్డ దొరబట్ల మేలు తరు సమాజిక న్యాయ ముఖ్యమంత్రి ఈ వచ్చి వరదీ సుమారు మూర్ నాకు వర్షాలు అతను మాట్లాడే మనకి క్యాబినెట్ నాము చర్చ మాట్లాడే అది మా క్యాబినెట్ మాత్ర మరి క్యాబినెట్ వస్తూ ఇచ్చే మాట్లాడారెర్ ఈస్ నో కమిటెంట్ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ